ನಿಮಗೆಲ್ಲ ಗೊತ್ತಿರುವ ಹಾಗೆ ಅಣ್ಣಯ್ಯ ಧಾರಾವಾಹಿಯಲ್ಲಿ ನಾಯಕನಾಗಿ ವಿಕಾಸ್ ಉತ್ತಯ್ಯ ಅಭಿನಯಿಸ್ತಾ ಇದ್ದಾರೆ. ಅವರಿಗೆ ಜೋಡಿಯಾಗಿ ನಟಿಸುತ್ತಿರುವವರು ಗಟ್ಟಿಮೇಳ ಖ್ಯಾತಿಯ ನಿಶಾ ರವಿಕೃಷ್ಣನ್. ನಟ ವಿಕಾಸ್ ಉತ್ತಯ್ಯ ಅವರಿಗಿಂದು ಹುಟ್ಟುಹಬ್ಬದ ಸಂಭ್ರಮ. ಬರ್ತ್ಡೇ ಬಾಯ್ ವಿಕಾಸ್ ಉತ್ತಯ್ಯಗೆ ನಿಶಾ ರವಿಕೃಷ್ಣನ್ ತುಂಬ ಕ್ಯೂಟ್ ಆಗಿ ವಿಶ್ ಮಾಡಿದ್ದಾರೆ. ಅಣ್ಣಯ್ಯ ಸೀರಿಯಲ್ನಲ್ಲಿ ವಿಕಾಸ್ ಉತ್ತಯ್ಯ ನಿಶಾ ರವಿಕೃಷ್ಣನ್ ಕೆಮಿಸ್ಟ್ರಿ ನಿಮಗೆ ಇಷ್ಟವಾಗಿರಬಹುದು. ರಿಯಲ್ ಲೈಫ್ನಲ್ಲೂ ಇವರಿಬ್ಬರು ಕ್ಲೋಸ್ ಫ್ರೆಂಡ್ಸ್. ತಮ್ಮ ಬೆಸ್ಟ್ ಫ್ರೆಂಡ್ಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿ ಅಣ್ಣಯ್ಯ ಮೇಕಿಂಗ್ ವೇಳೆ ಕ್ಲಿಕ್ಕಿಸಿಕೊಂಡ ಸ್ಪೆಷಲ್ ಫೋಟೋಗಳನ್ನು ನಿಶಾ ರವಿಕೃಷ್ಣನ್ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ವಿಕಾಸ್ ಉತ್ತಯ್ಯ ಬರ್ತ್ಡೇ ಪ್ರಯುಕ್ತ ನಿಶಾ ರವಿಕೃಷ್ಣನ್ ಸ್ಪೆಷಲ್ ಪೋಸ್ಟ್ ಹಂಚಿಕೊಂಡಿದ್ದಾರೆ. ವಿಕಾಸ್ ಉತ್ತಯ್ಯ ಜೊತೆಗಿನ ಫೋಟೋಗಳನ್ನು ಹಂಚಿಕೊಂಡು ಇದ ಹಾಡಲು ಕವಿ ಬೇಕು ಅಂತ ನಿಶಾ ರವಿಕೃಷ್ಣನ್ ಬರೆದುಕೊಂಡಿದ್ದಾರೆ. ಅದ್ಭುತ ವ್ಯಕ್ತಿಗೆ, ನನ್ನ ಆತ್ಮೀಯ ಸ್ನೇಹಿತನಿಗೆ ಹಾಗೂ ನನ್ನ ಫಾರೆವರ್ ಫೇವ್ರೇಟ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ತಮ್ಮ ಪೋಸ್ಟ್ನಲ್ಲಿ ನಿಶಾ ರವಿಕೃಷ್ಣನ್ ಬರೆದುಕೊಂಡಿದ್ದಾರೆ. ನಿಮಗೆ ಸದಾ ಸಂತೋಷ, ಯಶಸ್ಸು ಹಾಗೂ ಖುಷಿ ಸಿಗಲಿ ಅಂತ ನಾನು ಹಾರೈಸುತ್ತೇನೆ. ಜೀವನದಲ್ಲಿ ಏನೇ ಏರುಪೇರಾದರೂ ನಾನು ಯಾವಾಗಲೂ ನಿಮಗಾಗಿ ಇರುತ್ತೇನೆ ಅನ್ನೋದನ್ನು ನೆನಪಿಡಿ ಅಂತ ವಿಕಾಸ್ ಉತ್ತಯ್ಯಗೆ ನಿಶಾ ರವಿಕೃಷ್ಣನ್ ತಿಳಿಸಿದ್ದಾರೆ. ನಿಮಗೂ ಕೂಡ ಈ ಜೋಡಿ ಇಷ್ಟನಾ? ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.